Hello friends, good morning, welcome back to YouTube channel. So ಇವತ್ತು ಮಂಡೇ ಮಾರ್ನಿಂಗ್ ನಮಗೆ ಮಳೆಗೆ ಅಂತ ಡಿ ಸಿ ರಜೆ ಕೊಟ್ಟಿದ್ದಾರೆ. ಇವತ್ತು ಶಾಲೆಗೆ ಹೋಗಬೇಕು ಅಂತ ಅಂದ್ಕೊಂಡು ಖುಷಿಯಲ್ಲಿದ್ದೆ ಫ್ರೆಂಡ್ಸ್, ಎಲ್ಲ ಹಾಳಾಗೋಯ್ತು ಡಿ ಸಿ ರಜೆ ಕೊಟ್ಟು. ಹಾಗಾಗಿ ಇವತ್ತು ನಾವು ಎಂತ ಅಂದರೆ ಸುಳ್ಯಕ್ಕೆ ಹೋಗ್ತಿದ್ದೇವೆ. ಸೊ let's go, ನಾವೆಲ್ಲ ಅದಕ್ಕೆ ಹೊರಟಿದ್ದೇವೆ. ನಾನು ಹೊರಟಿದ್ದೇನೆ, ನನ್ನ ಅಕ್ಕ ಅಲ್ಲಿ ಚೂಡಿದಾರ್ ಹಾಕಿದ್ದಾಳೆ, ನಾನು ಜೀನ್ಸ್ ಪ್ಯಾಂಟ್, ಅಮ್ಮ ಚೂಡಿದಾರ, ಅಪ್ಪ ನಾರ್ಮಲ್. ನೆಟ್ವರ್ಕ್ ಸಿಗ್ತಾ ಇಲ್ಲ. ನಾವೀಗ ಸುಳ್ ಓಲಪ್ಪ ಒಂದು ಪ್ಲೇಸ್ ಕೈಚಾರಲ್ಲಿ ಬರ್ತಾ ಇದ್ದೇವೆ. ಎಂತ ಫ್ರೆಂಡ್ಸ್, ಸ್ವಲ್ಪನೂ ನೆಟ್ವರ್ಕ್ ಇಲ್ಲ, ಚಂದ ಗಾಳಿ ಬೀಸ್ತಾ ಉಂಟು ಅಷ್ಟೇ. ನನಗೆ ತಲೆನೋವು ಸಹ ಆಗ್- ಆಗ್ತಾ ಉಂಟು. ಮೊಬೈಲ್ ಹೊತ್ತಿದ್ದು ಜಾಸ್ತಿ ಆಯ್ತು. ನೆಟ್ವರ್ಕ್ ಇಲ್ಲದೆ ವ್ಲಾಗ್ ಕೂಡ ಅಪ್ಲೋಡ್ ಆಗ್ತಾ ಇಲ್ಲ. ನೀವೇ ನೋಡ್ಬೋದು. ಎಷ್ಟಾಕ ಏಯ್ಟಿ ಟೂ ಪರ್ಸೆಂಟ್ ಅಲ್ಲ ಏನೋ ಆಗಿದೆ ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗಷ್ಟೇ ನಾವು ನಮ್ಮ ಮಾಮನ ಮೆಡಿಕಲಿಗೆ ಹೋಗಿ ಬಂದದಲ್ಲಿ ಅವ್ರ ಹತ್ರ ಹೋಗಿ ಚಂದ ಮಾತಾಡಿಸಿ ಎಲ್ಲ ನಮ್ಮ ಅಕ್ಕ ಎಂತ ಮಾಡುದು ಇನ್ನು ಅದರ ಬಗ್ಗೆ ಎಲ್ಲ ಕೇಳಿಕೊಂಡು ಮಾತಾಡಿಕೊಂಡು ಈಗ ಬಂದ್ವಿ. ಇನ್ನು ಊಟಕ್ಕೆ ಹೋಟೆಲ್ಗೆ ಹೋಗ್ಬೇಕಷ್ಟೇ. ಎಂತ ಗೊತ್ತಿಲ್ಲ, ಪುತ್ತೂರಿಗೆ ಹೋಗ್ತೇವ ಅಂತ. ಅಲ್ಲಮ್ಮ, ಪುತ್ತೂರಿಗೆ ಅಲ್ಲ, ಪುತ್ತೂರಿಗೆ. ನಾವು ಹೋಟೆಲಲ್ಲಿ ಇದ್ದೇವೆ, ಬಂದಿದ್ದೇವೆ, ಈಗಷ್ಟೇ ಬಂದದ್ದು. ಸೊ ಫ್ರೆಂಡ್ಸ್, ನಮ್ಮ ಅಪ್ಪ ಅಮ್ಮನವರು ಊಟ ಆರ್ಡರ್ ಮಾಡಿದ್ದಾರೆ. ನಮ್ಮ ಅಕ್ಕ ಮಜ್ಜಿಗೆ ಕುಡಿತಾ ಇದ್ದಾಳೆ. ಇಷ್ಟೇ ಫ್ರೆಂಡ್ಸ್, ನನಗೆ ಕೂಡ ಹಸಿವಾಗ್ತಾ ಉಂಟು, ಎರಡು ಗಂಟೆ ಆಯಿತು. ಸೊ ಫ್ರೆಂಡ್ಸ್, ಬಂದಿದೆ ಅಕ್ಕಂದು ಪನ್ನೀರ್, ನಂದು ಮಶ್ರೂಮ್. ಹೌದು, ತಿಂದು ಸಹ ಆಯಿತು ಫ್ರೆಂಡ್ಸ್, ಅಷ್ಟು ಪಕ್ಕ. ಬೇಗ ಬೇಗ ಸ್ನ್ಯಾಪ್ ಹಾಕ್. ಇದೊಂದು ಮೀಶೋದ ಆರ್ಡ್ರ್ ಎಲ್ಲ ಇತ್ತು ಇಲ್ಲಿ, ಸೊ ಅದನ್ನು ತಗೊಳ್ತಾ ಇದ್ದೇವೆ ನಾವು. ನೋಡು, ಓಪನ್ ಮಾಡಿ ನಂಗೂ ತೋರಿಸು. ಎಂತ ಆರ್ಡರ್ ಮಾಡಿದೆ ಅಂಥದ್ದು ಕಿತ್ತ ಹಾಕ್ಲಿಕ್ಕೆ?
ಇದು ನನಗೆ ಆಯ್ತಾ ಫ್ರೆಂಡ್ಸ್?
ನನಗೆ ಕೂಡ.
ಇದು ನನಗೆ.
ಬೇಗ ಓಪನ್ ಮಾಡಿ, ಎಂತಕ್ಕೆ ಟೈಮ್ ವೇಸ್ಟ್ ಮಾಡ್ತಿ? ಓ, ಇದು ಭಯಂಕರ ಚಿಕ್ಕದೈತೆ, ತೆಗಿ ಬೇಗ. Why are you wasting the time? Don't you know guys, this time is very precious, right? Yes, it's it's precious.
ನಿನ್ನ ಏಳ್ನೂರು ರೂಪಾಯಿ ಕೊಲ್ತು ಪತಾತದಲ್ಲ.
ಹಾಂ, ಅಂಚಿನವೇ. ಆ್ಯಕ್ಚುಲಿ ಒಂದು ಸಾವಿರ ಇತ್ತು ಅದು, ಬಚ್ಚವಲ್ಲಿ ಡಿಸ್ಕೌಂಟಲ್ಲಿ ಸಿಕ್ಕಿತ್ತು. ಚೆನ್ನಾಗಿದೆ. ಇಯರಿಂಗ್ ಇಲ್ವೇನೆ?
ಇದೆ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಲ್ಲ? ನನಗಿದು ಒಂಥರ ಚೆನ್ನಾಗಿದೆ. ಫ್ರೆಂಡ್ಸ್ ನೋಡಿ, ಈ ಥರ ಇದೆ. ನಿಮಗೂ ಬೇಕಿದ್ರೆ ಆರ್ಡರ್ ಮಾಡಿ, ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಆ್ಯಡ್ ಮಾಡ್ತೇವೆ, ಬೇಕಿದ್ರೆ.
ಇದು ತುಂಬಾ ಚಂದ ಉಂಟು ಫ್ರೆಂಡ್ಸ್.
ಬೇಕಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನೋಡಿ ಇಯರಿಂಗ್ಸ್.
ತುಂಬ ಚೆಂದ, ನಂಗಂತೂ ತುಂಬ ಇಷ್ಟ ಆಯಿತು. ನಾನು ಕನ್ಫರ್ಮ್ ಇದ್ದೇನೆ ಅದನ್ನು ಅವಳು ನನಗೆ ಕೊಡುವುದಿಲ್ಲ ಅಂತ. ಸೊ ಅಟ್ಲೀಸ್ಟ್ ಇದನ್ನಾದ್ರೂ ತಗೊಳ್ಳೋಣ ಅಂತೇಳಿ ಟಪ್ ಟಪ್ ಮಾಡ್ತಾ ಇದ್ದೀನಿ.
ಏ ಕೊಡೋದಿಲ್ಲ ನಾನು ನಿಂಗೆ. ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಿನ್ನೆ ನನಗೆ ವೀಡಿಯೋನೇ ತೆಗಿಯೋಕ್ಕಾಗಲಿಲ್ಲ, ಬಂದ ಮೇಲೆ ಸುಸ್ತಾಗಿತ್ತು, ಆಮೇಲೆ ಮರ್ತು ಸಹ ಹೋಯಿತು ವೀಡಿಯೋ ತೆಗೆದ್ರು. ಸೊ ಹಾಗೆ ಬಾಕಿಯಾಗಿದೆ ಫ್ರೆಂಡ್ಸ್. ಮಳೆಗೆ ಇನ್ನೊಂದು ಎಕ್ಸ್ಟ್ರಾ ದಿನ ರಜೆ, ನಾಲ್ಕು ರಜೆ ಆದಾಗ ಆಯಿತು. ಸಂಡೇ, ಸ್ಯಾಟರ್ಡೇ, ಸಂಡೇ, ಮಂಡೇ, ಇವಾಗ ಟ್ಯೂಸ್ಡೇ ಕೂಡ.
ನಾಳೆ ಸಹ
ನಾಳೆ ಸಹ, ನಾಳೆ ರಜೆ ಇಲ್ಲ
ಬೇರೆ ಸ್ಕೂಲಿಗೆಲ್ಲ ರಜೆ, ನಮಗೆ ಮಾತ್ರ ರಜೆ ಇಲ್ಲ.
ನಮಗೆ, ಬೇಡ ಕೂಡ. ಎಲ್ಲರೂ ನ್ಯೂಸ್ ನೋಡ್ತಿದ್ದಾರೆ. ಇದಾಯ್ತಮ್ಮ?
ದರ್ಶನ
ಫ್ರೆಂಡ್ಸ್, ನಮ್ಮ ಅಕ್ಕ ಕಸ ಗುಡಿಸ್ತಾ ಇದ್ದಾಳೆ ಮನೆಯೆಲ್ಲ. ನನ್ನ ತಂಗಿಯವರು ಇವತ್ತು ಬಂದಿದ್ದಾರೆ. ಗ್ರಹ ಹಾಯ್ ಹೇ ಮಾಡು.
ಸುಮ್ಮನೆ ಮಾಡುದು.
ಇನ್ನೊಬ್ಳಿಲ್ಲಿ ಕೂಗ್ತಾ ಇದ್ದಾಳೆ. ಎಂತ ಆತು ಬೆಕ್ಕು ಓಟಲ್ಲಿ ಕೊಟ್ಟೋಳಲ್ಲ, ಈಗ ಮಾಡಿದ್ದಾರೆ ಬೆಕ್ಕು ಓಡಿಕೊಂಡು ಬಂದದೆಯಾ?
ಅಲ್ಲುಂಟು ಒಂಜಿ ಬುಟ್ಟಿ ಒಂಜಿ ಬುಟ್ಟಿ.
ಆ ಒಂಜಿ ಉಚ್ಚೆದ ಆಯ್ತು, ಹೇಗ ಕೋಲುದಲೆ ಕೊಲ್ಲವು. ಫ್ರೆಂಡ್ಸ್, ನನ್ನ ಅಪ್ಪ ಇಲ್ಲಿ ಪೂಂಬೆ ಕೊಯ್ಲಿಕ್ಕೆ ಬಂದಿದ್ರು, ಬಟ್ ಪೂಂಬೆ ಕೊಯ್ತಿದ್ದೀರಿ. ಅಕ್ಕ ಅಲ್ಲಿ ಪೂಂಬೆ ಕೊಯ್ಯಾರ ಅಂದು. ಗೂಟ ಇಡ್ಲಿಕ್ಕೆ ಬಂದದಂತೆ ಫ್ರೆಂಡ್ಸ್. ನೀ ಯಾಕೆ ಮಾಡುದು? ನಾವು ನಮ್ಮ ನಾಯಿನ ತುಂಬಾ ಟೈಮ್ ಆದ್ಮೇಲೆ ಬಿಟ್ಟಿದ್ದೇವೆ. ಕಾಜೋ, don't climb I said. Friends, ಹತ್ತು ಬೇಡ ಹತ್ತು ಬೇಡ ಅಂತ. ಗೋ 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 ಕಾಜೋ. ಆಟ ಬೊಗ್ಗಿ ನಾಯಿ ಫ್ರೆಂಡ್ಸ್ ಇದು. ಏಯ್, don't climb I said you ಬೊಗ್ಗಿ. ಚಲ ಪ್ಲಾಸ್ಟಿಕ್ ಆಗಿ ಅಂತ ಪೋಲ. ಏನಂತ ಒಂದು ನಾಯಿ ಸಾಕಿದೇವ ನಮ್ಮ ಮನೆಯಲ್ಲಿ. ಈ ಹೆಂಗಸು ದೊಣ್ಣೆ ಹೊತ್ಕೊಂಡು ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ಬಳ್ಳೆ ಎಲ್ಲ ತೆಗೆದು ಒಂಥರ ಚಂದಾಗಿದೆ ನಮ್ಮ ರೋಡ್ ಸ್ಟ್ರೀಟ್. ನೀವು ನಮ್ಮ ನಾಯಿಯ ಕತೆ ಕೇಳಬೇಕು ಫ್ರೆಂಡ್ಸ್. ಅಲ್ಲಿ ಒಂದು ಇದುಂಟು, ಎಂಥದ್ದು ಮ್ಯಾಟ್ ಆಯ್ತಾ ಫ್ರೆಂಡ್ಸ್, ಅದನ್ನು ಅಲ್ಲಿ ಇಟ್ಟಿದ್ವಿ. ಫಸ್ಟಿಗೆ ಅದು ಕಚ್ಚು ಕಟ್ ಇಲ್ಲಿ ಇತ್ತು, ಅಲ್ಲಿಂದ ಕಚ್ಕೊಂಡು ಓಡಿ ಹೋಯ್ತು ಫ್ರೆಂಡ್ಸ್. ವಾಪಸ್ ಅಕ್ಕ ತಗೊಂಡು ಬಂದು ಅಲ್ಲಿ ಇಟ್ಟಿದ್ಲು ಆ ಕಲ್ಲಿನ ಮೇಲೆ. ವಾಪಸ್ ಅಲ್ಲಿಂದ ಸಹ ಅದು ಕಚ್ಚಿಕೊಂಡು ಹೋಗಿದೆ ಫ್ರೆಂಡ್ಸ್. ಅದು ಕ್ಲಿಪ್ಪಿಂಗ್ ಶಾರ್ಟ್ಸ್ ಆಗಿರೋದು, ಅಂದರೆ ಅದನ್ನು ನಾನು ವ್ಲಾಗ್ ಥರ ತೆಗ್ದಿಲ್ಲ, ಆದರೆ ಹಾಕ್ತೀನಿ, ಇಲ್ಲರಿಲ್ಲ.
ಮಂಗ
ನೋಡ, it it there there there, jump and take it. ಅಷ್ಟೆಲ್ಲ ಬುದ್ಧಿ ಇಲ್ಲ ಆ ಮಂಗನಾಯಿಗೆ.
ಹುಡುಗೋ.
ಗುಡಿಗೆ ಹಾಕೋ ಏನಾದ್ರು ಗುಡಿಗೆ ಹಾಕೋ ತನಕ ಹೋಗುದಿಲ್ಲ ಫ್ರೆಂಡ್ಸ್. ನಾವು ಮಾತ್ರ ಪೆಡಿಗ್ರಿ ಹಾಕುದಿಲ್ಲ ನಾಯಿಗೆ, ಯಾಕಂದರೆ ಪೆಡಿಗ್ರಿ ನಾಯಿಗೆ ಹಾಕಿದರೆ ಅದು ಚಿಕ್ಕದಿರುವಾಗಲೇ ಏನಾಗ್ತದೆ, ಕಲ್ಲನ್ಸ ನೋಡಿ ಪೆಡಿಗ್ರಿ ಅಂತ ಅನ್ಕೊಂಡು ಕಲ್ಲನ್ಸ ತಿಂತದೆ. ಸೊ ಅದಕ್ಕೆ ನಾವು ಹಾಕೋದಿಲ್ಲ.
ಸೊ ಫ್ರೆಂಡ್ಸ್, ಇವಾಗಲೂ ಮಳೆ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ಬರ್ತಿದೆ. ನಮ್ಮ ಅಕ್ಕ ಊಟ ಮಾಡ್ತಿದ್ದಾಳೆ, ಅವಳಿಗೆ ನಾನೇ ಆಮ್ಲೆಟ್ ಮಾಡಿಕೊಟ್ಟೆ ಫ್ರೆಂಡ್ಸ್ ಇವತ್ತು. ಆ್ಯಂಡ್ ಟಿ ವಿ ರನ್ ಆಗ್ತಿದೆ. ನನಗೆ ನೋಡಿ ಊಟಕ್ಕೆ ಮೊಸರು, ತುಪ್ಪ ಹಾಕಿದ್ದೇನೆ ಸ್ವಲ್ಪ, ಆಮೇಲೆ ಚಕುಳಿ, ಆಮ್ಲೆಟ್ ಇಷ್ಟು. ಇದು ಸೌತೆ ಸಾರು ಫ್ರೆಂಡ್ಸ್, ಸೌತೆ ಸಾರು. ಇವಾಗ ಸಂಜೆ ನಾವು ಪಿಜ್ಜಾ ಮಾಡ್ತಾ ಇದ್ವಿ. ಪಿಜ್ಜಾ ಮಾಡಿ ರೆಡಿನೂ ಆಯಿತು.
ರೆಸಿಪಿ ಸಹ ಹಾಕಿದ
ಇದು ಕಟ್ ಮಾಡಿಕೊಡಿ. ನಾವು ಇದ್ರದ್ದು ಒಂದು ಸ್ಪೆಷಲ್ ಆಗಿ ರೆಸಿಪಿನೂ ಕೂಡ ವ್ಲಾಗ್ ಆಗಿ ಹಾಕ್ತೀವಿ, ರೆಸಿಪಿ ವ್ಲಾಗ್. ಅದನ್ನು ಹೋಗಿ ಚೆಕ್ ಮಾಡಿ ಫ್ರೆಂಡ್ಸ್. ಇದು ಮುಂಚೆ ಬರುತ್ತಾ ಅದು ಮುಂಚೆ ಬರುತ್ತಾ ಗೊತ್ತಿಲ್ಲ, ಆದರೂ ಹೋಗಿ ಚೆಕ್ ಮಾಡಿ ನೋಡಿ.
ದಾಯ್ತೆ ಕುರ್ತೆಲ್ಲ ಇರ್ಲಿಕ್ಕ ಮನ್ಪುನೆ
ಏನಿಲ್ಲ ಫ್ರೆಂಡ್ಸ್, ಕುರ್ತೆಲ್ಲ ಇರ್ತಾರೆ ಏನಿಲ್ಲ. ನಂದೆಲ್ಲ ಕೆಳಗೆ ಹಾಕಿದ್ಲು ಅವಳು.
ತೇಲಿ ಹಾಕ
ಹ್ಞೂ
ಬಜ್ಜರಿಗಳಾಗಿ ತಿನ್ನುದು ಫ್ರೆಂಡ್ಸ್.
ಹೇಗುಂಟು ಫ್ರೆಂಡ್ಸ್?
ಚಂದ ಉಂಟು ಫ್ರೆಂಡ್ಸ್, ಸಕ್ಕತ್ತುಂಟು.
ಹೇಗಿದೆ ಅಕ್ಕ?
ಖಂಡಿತವಾಗಿ ಸಹ ನೀವು ಒಮ್ಮೆ ಟ್ರೈ ಮಾಡಿ, ಮತ್ತೆ ಹೇಗುಂಟು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ನಿನ್ನ ಕರ್ಮ. ಇವಳು ತುಂಬ ದೊಡ್ಡ ಬಜ್ರಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಟೇಸ್ಟ್. ಇದೆರಡೂ ಸಖತ್ತಾಗಿ ಬಂದಿದೆ ಟೇಸ್ಟ್. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್,
ಶೇರ್
ಕಮೆಂಟ್,
ಹಾಗೂ
ನಮ್ಮ ಚಾನಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಟಾಟಾ.